ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಈ ಗುರುವಾರ ನಮ್ಮ ಮನೆಯ ಮನದ ಮುದ್ದು ರಾಯರಿಗೆ ನಾನು ಯಾವ ರೀತಿ ಸೇವೆನ ಸಲ್ಲಿಸ್ದೆ, ಹಾಗೆ ನನಗೆ ರಾಯರಿಂದ ಆದ ಅನುಭವಗಳನ್ನ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ನಮ್ಮ ಮನೆ ದೇವ್ರಿಗೆ ಮತ್ತು ರಾಯರಿಗೆ ಮಾಡಿದಂತಹ ಅಭಿಷೇಕ, ರಾಯರಿಂದ ಪಡ್ಕೊಂಡಂತಹ ಆಶೀರ್ವಾದಗಳು, ತಾಯಿ ಚಾಮುಂಡೇಶ್ವರಿ ಅಮ್ಮನವರಿಂದ ಪಡ್ಕೊಂಡಂತಹ ಆಶೀರ್ವಾದ ಎಲ್ಲವೂ ಕೂಡ ಸಿಕ್ಕಾಬಟ್ಟೆ ಚೆನ್ನಾಗಿತ್ತು. ರಾಯರಿಗೆ ನಾವು ಇವತ್ತು ಸಲ್ಲಿಸಿದಂತಹ ಸೇವೆ, ಅಲಂಕಾರ ಮಾಡಿ ರಾಯರ ಮುಂದೆ ಕೂತಾಗ ಸ್ವರ್ಗ ಸ್ವರ್ಗದಲ್ಲಿದ್ದೀವಿ ಅಂತ ಅನಿಸುತ್ತೆ. ಅಷ್ಟು ಅದ್ಭುತವಾಗಿ, ಅಷ್ಟು ಚೆನ್ನಾಗಿ ಮನೇಲಿ ರಾಯರ ದಯೆಯಿಂದ ಪೂಜೆ ನಡೀತು. ಏನೇ ಒಂದು ಆಗಬೇಕಾದ್ರೂ ಅದಕ್ಕೆ ರಾಯರ ದಯೆ, ಅಂದರೆ ರಾಯರ ಇಚ್ಛೆ ಅನುಗ್ರಹ ಇದ್ದರೆ ಮಾತ್ರ ಎಲ್ಲವೂ ಕೂಡ ಸೊಗಸಾಗಿ ನಡೆಯುತ್ತೆ. ಹಾಗೆ ನಮ್ಮನೇಲೂ ಕೂಡ ಈ ಗುರುವಾರ ಸಿಕ್ಕಾಪಟ್ಟೆ ಪೂಜೆ ಚೆನ್ನಾಗಾಯಿತು. ಪೂಜೆ ಮಾಡಿದಾಗ ಮನೆ ವಾತಾವರಣನೇ ಬೇರೆ, ಹೇಳೋದಕ್ಕೆ ಪದಗಳಲ್ಲಿ ಅಸಾಧ್ಯ. ಅದನ್ನು ಅನುಭವಿಸಿದಾಗ ಮಾತ್ರ ಅರ್ಥ ಆಗುತ್ತೆ. ಈ ಸಲ ರಾಯರಿಗೆ ತುಳಸಿ ತುಂಬ ಚೆನ್ನಾಗಿ ಸಿಕ್ಕಿತ್ತು. ಅದರಲ್ಲೂ ಕೃಷ್ಣ ತುಳಸಿ ಸಿಕ್ಕಾಪಟ್ಟೆ ಚೆನ್ನಾಗಿ ಕಟ್ಕೊಟ್ಟಿದ್ರು. ಹಾಗೆ ವಿಶೇಷವಾಗಿ ಮಾರ್ಕೆಟಲ್ಲಿ ಸಂಪಿಗೆ ಹೂ ಕೂಡ ಸಿಕ್ತು, ಅದನ್ನು ಕೂಡ ತಂದಿದ್ದೆ. ನಮ್ಮ ಮನೆಯವ್ರ ಸ್ಕೂಲಿಂದ ದಾಸವಾಳ ಹೂ ತಂದಿದ್ರು, ಅದನ್ನು ಕೂಡ ರಾಯರಿಗೆ ಮುಡಿಸ್ದೆ. ನನ್ನ ಮನೇಲಿ ಏನೆಲ್ಲ ಹೂಗಳನ್ನ ತರೋದಕ್ಕೆ ರಾಯರು ನನಗೆ ಶಕ್ತಿ ಕೊಟ್ಟಿದ್ದಾರೋ, ತಗೊಳ್ಳುವಾಗ ಹಿಂದು ಮುಂದು ನೋಡದೆ ಯಥೇಚ್ಛವಾಗಿ ಹೂನ ತೊಗೊಂಬರ್ತೀನಿ. ಎಷ್ಟು ತೊಗೊಂಡ್ರು ಇನ್ನು ಸ್ವಲ್ಪ ತೊಗೋಬೇಕು, ಇನ್ನು ಸ್ವಲ್ಪ ತೊಗೋಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಎಲ್ಲ ಮಾರ್ಕೆಟಿಂಗ್ ಮುಗಿಸ್ಕೊಂಡು ಮನೆಗೆ ಬರ್ತಿರ್ಬೇಕಾದ್ರೆ ಅಲ್ಲಿ ಒಂದು ಅಂಗಡೀಲಿ ತುಂಬ ಚೆನ್ನಾಗಿದೆ ಮಲ್ಲಿಗೆ ಹೂವು ಅಂತ ಮತ್ತೆ ಪುನಃ ಅಲ್ಲಿ ಹೋಗು ಕೂಡ ತಗೊಂಡೆ. ಮನೇಲಿ ಇನ್ನೂ ಸ್ವಲ್ಪ ಹೂ ಕೂಡ ಉಳ್ಕೊಳ್ತು. ಈ ವಾರ ನಾನು ಮಾರ್ಕೆಟಿಂಗ್ಗೆ ಹೋಗಿ ಹೂಗಳನ್ನ ಪರ್ಚೇಸ್ ಮಾಡಿದ್ದು ತುಂಬ ಖುಷಿ ಆಯಿತು. ಯಾಕಂದರೆ ಎಲ್ಲಿ ಹೋಗಿ ನೋಡಿದ್ರು ಹೂಗಳು ತುಂಬ ಚೆನ್ನಾಗಿತ್ತು, ತಗೋಬೇಕು ತಗೋಬೇಕು ಅಂತ ಅನ್ನಿಸ್ತಿತ್ತು. ನಂಗೆ ಖುಷಿ ಆಯಿತು ಈ ಸಲ ಮಾರ್ಕೆಟ್ಗೆ ಹೋಗಿ ರಾಯರಿಗೆ ಅಂತ ಹೂ ತಂದಿದ್ದು. ಮನೇಲಿ ಎಲ್ಲ ಹೂಗಳನ್ನು, ಎಲ್ಲ ಬಗೆಯ ಹೂಗಳನ್ನು ಎಲ್ಲ ದೇವ್ರುಗಳಿಗೂ ಮುಡಿಸಿ ಅಲಂಕಾರ ಮಾಡಿ ಅವರೂ ಕೂಡ ಪ್ರೀತ್ಯರ್ಥರಾಗಿ ಸಾಕಷ್ಟು ಒಂದು ಕವರ್ ತುಂಬಿಟ್ಕೋಬೋದು ಅಷ್ಟು ಆಶೀರ್ವಾದಗಳನ್ನ ಅವರು ನಮಗೆ ಮಾಡಿದ್ರು ಇವತ್ತು ನಮ್ಮ ಮನೇಲಿ. ಇನ್ನೊಂದೇನಂತ ಅಂದರೆ, ನಾನು ಮಂಗಳವಾರ ರಾಯರ ಹತ್ರ ಏನೋ ಒಂದು ಕೇಳ್ಕೊಂಡೆ, ಏನು ರಾಯಪ್ಪ ಈ ರೀತಿ ಮಾಡ್ತಾರೆ ಅಂತ. ನಾನು ಏನು ಕೇಳ್ಕೊಂಡೆ ರಾಯರ ಹತ್ರ ಅನ್ನೋದನ್ನು ನಾನು ತಿಳಿಸೋದಕ್ಕಾಗಲ್ಲ ಇಲ್ಲಿ. ಆದರೆ ಅದಾದ ಕೆಲವೇ ನಿಮಿಷದಲ್ಲಿ ನನಗೊಂದು ಮೂವಿನ ತೋರಿಸಿದ್ರು ರಾಯರು. ಆ ಮೂವಿ ನೇಮ್ ಬಂದ್ಬಿಟ್ಟು ಶ್ರೀ ಗುರು ಸಾರ್ವಭೌಮ ರಾಯರ ಕರುಣೆ ಅಂತ. ಎಷ್ಟು ಚೆನ್ನಾಗಿತ್ತು ಆ ಮೂವಿ ಅಂದರೆ, ಅದರಲ್ಲಿ ಬೇಬಿ ಇಂದಿರಾ ಅವರು ಆ್ಯಕ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ನಾನು ಕೆಲವು ತಿಂಗಳ ಹಿಂದೆ ಬೇಬಿ ಇಂದಿರಾ ಅವ್ರದ್ದು ಒಂದು ಇಂಟರ್ವ್ಯೂ ನೋಡಿದ್ದೆ. ಅದರಲ್ಲಿ ಅವ್ರು ಹೇಳ್ತಾ ಇದ್ರು, ನಾನು ಮಂತ್ರಾಲಯದಲ್ಲಿ ಶೂಟಿಂಗ್ಗೆ ಅಂತ ಹೋದಾಗ ಪ್ರತಿದಿನ ತುಂಗಭದ್ರಾ ನದಿಲಿ ಮುಳುಗ್ತಿದ್ದೆ, ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರನ ನಾನು ಉರುಳು ಸೇವೆ ಮಾಡಿ ಮಾಡ್ತಿದ್ದೆ ಅಂತ ಹೇಳಿದರು. ಆ ಒಂದು ಫಲ ನನ್ನ ಒಳ್ಳೆ ಮನೆಗೆ ಸೇರಿಸಿದ್ದಾರೆ ತಾತ ಅಂತ ಹೇಳ್ಕೊಳ್ತಿದ್ರು. ನಾನು ಹೌದಾ, ಯಾವ ಮೂವಿ ಇದು ಇರ್ಬೋದು, ನನಗೆ ಗೊತ್ತಿಲ್ವಲ್ಲ ಅಂತ ಅಂದ್ಕೊಳ್ತಿದ್ದೆ. ಮಂಗಳವಾರ ರಾತ್ರಿ ರಾಯರು ನನಗೆ ಅದನ್ನು ತೋರಿಸ್ಕೊಟ್ರು. ಅವತ್ತು ಸ್ವಲ್ಪನೇ ಸ್ವಲ್ಪ ನೋಡಿದೆ, ಇನ್ನು ಫುಲ್ ಮೂವಿನ ಬುಧವಾರ ನೋಡಿದೆ. ತುಂಬ ಚೆನ್ನಾಗಿತ್ತು ಮೂವಿ. ರಾಯರು ತೋರಿಸ್ಕೊಟ್ರು ಅಂತ ನಾನು ಯಾಕೆ ಇಲ್ಲಿ ಮೆನ್ಷನ್ ಮಾಡ್ತಿದ್ದೀನಿ ಅಂದರೆ, ನಾವು ಯಾರೇ ಆಗಲಿ ರಾಯರ ಬಗ್ಗೆ ಏನಾದರೂ ಒಂದು ತಿಳ್ಕೊಳ್ತೀವಿ ಅಥವಾ ನೋಡ್ತೀವಿ, ಇನ್ನೊಂದೇನೋ ಕೇಳಿಸ್ಕೊಳ್ತೀವಿ ಅಂತ ಅಂದರೆ ಅದಕ್ಕೆ ರಾಯರ ಅನುಗ್ರಹ ಇದ್ದರೆ ಮಾತ್ರ ಸಾಧ್ಯ. ಯಾಕಂದರೆ ಆ ಮೂವಿ ಬಂದು ಎಷ್ಟು ವರ್ಷ ಆಗಿದೆಯೋ, ನಾನು ಒಂದು ದಿನನೂ ಕೂಡ ಆ ಮೂವಿನ ನೋಡಿರಲಿಲ್ಲ. ಮಂಗಳವಾರ ರಾತ್ರಿ ಆ ಮೂವಿ ನನಗೆ ಸಿಕ್ತು. ಅದು ರಾಯರ ಹತ್ರ ನಾನೇನೋ ಒಂದು ನನ್ನ ದುಃಖನ ಹೇಳ್ಕೊಳ್ತಿರ್ಬೇಕಾದ್ರೆ. ಆಮೇಲೆ ಆ ಮೂವಿ ನೋಡಿದಾಗ ತುಂಬ ಚೆನ್ನಾಗಿದೆ ಆ ಮೂವಿ ಅಂತ ಅನ್ನಿಸ್ತು. ಮತ್ತು ಆ ಮೂವಿ ನೋಡ್ತಿದ್ದಾಗ ಒಂಥರ ವೈಬ್ರೇಷನ್ ಇತ್ತು, ಚೆನ್ನಾಗಿದೆ. ಮೂರು ಫ್ಯಾಮಿಲಿಗಳಿರುತ್ತೆ, ಒಂದೊಂದು ಫ್ಯಾಮಿಲಿಲೂ ಒಂದೊಂದು ರೀತಿ ಕಷ್ಟಗಳಿರುತ್ತೆ. ಮತ್ತು ರಾಯರು ಮೂರು ಫ್ಯಾಮಿಲಿಗಳನ್ನೂ ಒಂದೇ ಸಲ ಮಂತ್ರಾಲಯಕ್ಕೆ ಕರೆಸ್ಕೊಂಡು ಅವ್ರ ಕಷ್ಟಗಳನ್ನೆಲ್ಲ ದೂರ ಮಾಡ್ತಾರೆ. ನಿಮಗೂ ಯಾರಿಗಾದ್ರೂ ಈ ಮೂವಿನ ನೋಡಿಲ್ಲ, ನೋಡಬೇಕು ಅಂತ ಅಂದರೆ ನೋಡಿ, ಶ್ರೀ ಗುರು ಸಾರ್ವಭೌಮ ರಾಯರ ಕರುಣೆ ಅಂತ. ಅಲ್ಲಿ ಕಳ್ತನ ಮಾಡಿದವ್ರಿಗೆ ರಾಯರು ಯಾವ ರೀತಿ ಶಿಕ್ಷೆನ ಕೊಡ್ತಾರೆ, ಮತ್ತು ಒಂದು ಅಪರಾಧನ ಒಬ್ಬರ ಮೇಲೆ ಹೊರಿಸಿದಾಗ ಅವ್ರಿಗೆ ಏನು ಶಿಕ್ಷೆ ಆಗುತ್ತೆ, ಮತ್ತು ಮಗು ಬೇಕು ಅಂತ ಒಬ್ಬರು ಬೇಡ್ಕೊಂಡಿರ್ತಾರೆ ರಾಯರ ವ್ರತ ಮಾಡಿ, ಅವ್ರಿಗೆ ಮಗುನ ಕೊಟ್ಟು ಮತ್ತೆ ಅದೇ ಕುಟುಂಬಕ್ಕೆ ರಾಯರು ಯಾವ ರೀತಿ ಪರೀಕ್ಷೆಗಳನ್ನೆಲ್ಲ ಕೊಡ್ತಾರೆ. ಅವ್ರ ಗಂಡ ಸತ್ತೇ ಹೋಗ್ತಾರೆ, ಆ ಸತ್ತೋಗಿರೋಂತಹ ಗಂಡನ್ನ ಆ ಯಮ್ಮ ಅಂದರೆ ರಾಯರನ್ನ ಪೂಜಿಸ್ತಿರ್ತಾರಲ್ಲ ಅವರು ಹೋಗಿ ರಾಯರ ಹತ್ರ ಬೇಡ್ಕೊಂಡು ಮತ್ತೆ ಬದುಕಿಸ್ಕೊಳ್ತಾರೆ. ಮತ್ತೆ ಇನ್ನೊಂದು ತಾಯಿಗೆ ಮಗು ಇರುತ್ತೆ, ಸತ್ತೋಗುತ್ತೆ, ಆ ತಾಯಿ ನೋವನ್ನ ಯಾವ ರೀತಿ ಸರಿ ಮಾಡ್ತಾರೆ ರಾಯರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮೂವಿ. ಇಲ್ಲೇ ಸ್ಟೋರಿ ಹೇಳಿಬಿಟ್ರೆ ಮೂವಿ ನೋಡೋದಕ್ಕೆ ಇಂಟ್ರೆಸ್ಟ್ ಬರಲ್ಲ. ನೋಡಿ, ನಿಜವಾಗ್ಲೂ ರಾಯರಿಗೆ ಸಂಬಂಧಪಟ್ಟಿರೋದು ಏನೇ ನೋಡ್ತೀವಿ, ಏನೇ ತಿಳ್ಕೊಳ್ತೀವಿ ಅಂತ ಅಂದರೆ ಅದು ನಮ್ಮ ಪುಣ್ಯ ಅಂತ ಅನ್ಕೋಬಹುದು. ನನಗಂತೂ ರಾಯರು ಆ ಮೂವಿನ ತೋರಿಸ್ಕೊಟ್ಟಿದ್ದು ತುಂಬ ಖುಷಿ ಆಯಿತು. ನಮಗೆ ಬೇಕಾದವ್ರನ್ನ ನಾವು ಮಾತಾಡಿಸಿದಾಗ ಅವರಿಂದ ರೆಸ್ಪಾನ್ಸು ಸರಿಯಾಗಿ ಸಿಗಲ್ಲ. ಆದರೆ ರಾಯರನ್ನ ನಾವು ಕೂತು ಮಾತಾಡಿದಾಗ ಹೇಗಾದರೂ ಸರಿ, ಯಾವ ರೀತಿಲಾದರೂ ಸರಿ, ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ತಕ್ಷಣವೇ ಅವರು ನಮಗೆ ಉತ್ತರ ಕೊಡ್ತಾರೆ. ನನಗಂತೂ ಸಾಕಷ್ಟು ಬಾರಿ ಈ ರೀತಿ ಆಗಿದೆ. ಆದರೆ ಇವತ್ತೇನಾಯಿತು ಅಂದರೆ, ನಾನು ಕೇಳಿದ ತಕ್ಕ ತಕ್ಷಣ ರಾಯರು ಅದಕ್ಕೆ ಉತ್ತರ ಕೊಡ್ತಾನೆ ಬಂದರು. ಏನೆಲ್ಲ ಕೇಳಿದೆ ಅಂದರೆ, ನಾನು ಅಭಿಷೇಕ ಎಲ್ಲ ಮಾಡ್ದು ಅಲ್ವಾ ನಾನು ನಮ್ಮ ಮನೆಯವರು, ಮಾಡಾದಮೇಲೆ ನಾನು ಹೇಳಿದೆ, ವಿಗ್ರಹಗಳನ್ನೆಲ್ಲ ಸ್ವಲ್ಪ ಬಿಸಿನೀರಲ್ಲಿ ತೊಳಿಬೇಕಾದ್ರೆ ಸಿಲ್ವರ್ ಚೊಂಬೊಳಗಡೆಗೆ ಬಿಸಿನೀರು ಹಾಕ್ಕೊಂಡಿರಲಿಲ್ಲ, ಆರ್ಡಿನರಿ ಒಂದು ಪಾತ್ರೆ ಇತ್ತು, ಅದು ಯೂಸ್ ಮಾಡಿರೋದು, ಅದ್ರಲ್ಲಿ ಹಾಕಿ ತೊಳೆದ್ಬಿಟ್ಟೆ. ಅದಾದಮೇಲೆ ಸಿಲ್ವರ್ ಚೊಂಬಲ್ಲಿ ನೀರು ಬಳಸಿ ತೊಳೆದೆ. ಹೀಗೆ ಎಲ್ಲ ಆಯ್ತಾ ಇತ್ತು. ಆಗ ನಾನು ಕೇಳಿದೆ, ರಾಯರೇ ಗೊತ್ತಿಲ್ಲ ಕಣಪ್ಪ, ನಾವೇನು ಪೂರೈತಿಗೆ ಅದೆಲ್ಲ ಮಾಡ್ಕೊಂಡು ಬಂದಿಲ್ಲ, ದೇವಸ್ಥಾನಗಳಲ್ಲಿ ಪೂಜೆ ಮಾಡಿ ಏನೋ ನನ್ನಪ್ಪ ನೀನು ಮಾಡಿಸ್ತಿದೀಯಾ ಹಾಗೆ ನಾವು ಮಾಡ್ತಿದ್ದೀವಿ, ಸಣ್ಣ ಪುಟ್ಟ ತಪ್ಪುಗಳಾದರೆ ದಯವಿಟ್ಟು ಅದನ್ನು ಕ್ಷಮಿಸಿ, ಒಟ್ಟಿನಲ್ಲಿ ನೀವು ಖುಷಿ ಆಗಬೇಕು, ನಮ್ಮ ಪೂಜೆನ ಸ್ವೀಕಾರ ಮಾಡಬೇಕು ಅಂದ ತಕ್ಷಣವೇ ತಕ್ಷಣವೇ ರಾಯರು ವೀಣೆಯಿಂದ ಆಶೀರ್ವಾದ ಮಾಡಿದ್ರು. ಅದು ದೀಪದೊಳಗಡೆ ಬೀಳ್ತು, ಬಟ್ ದೀಪ ಆರಲಿಲ್ಲ. ಅದಾದಮೇಲೆ ಇನ್ನೊಂದು ಸಲ ಏನು ಕೇಳಿದೆ ಅಂತ ಅಂದರೆ, ಅದನ್ನು ಅನ್ಮ್ಯೂಟ್ ಮಾಡಬೇಕು ಅಂತ ಅನಿಸುತ್ತೆ, ಬಟ್ ಮಾಡೋದು ಬೇಡ, ಲೈಟಾಗಿ ನಾನೇ ಹೇಳ್ತೀನಿ. ನಮ್ಮ ಮೂವರಿಗೂ ಒಳ್ಳೇದು ಮಾಡಪ್ಪ ನೀನು, ಎಲ್ಲ ಸಮಯದಲ್ಲೂ ನಮ್ಮ ಜೊತೆ ಇರಬೇಕು ನೀವು ಅಂತ ಕೇಳ್ಕೊಂಡೆ. ನಾನು ಏನೊಂದು ಹೆಚ್ಚಾಗಿ ಕೇಳಲ್ಲ ರಾಯರ ಹತ್ರ, ಕೇಳೋದಿಷ್ಟೇ, ನಮ್ಮ ಮೂರು ಜನದ ಜೊತೆ ನೀವು ಇರಬೇಕು, ನಮ್ಗೆ ಒಳ್ಳೇದು ಮಾಡಬೇಕು, ನಾನಲ್ಲಿ ಭಕ್ತಿ ಮತ್ತು ಸೇವೆ ಅನ್ನೋದನ್ನು ನೀವು ಕೊಡಬೇಕು ಅಂತ. ಹಂಗೆ ಕೇಳ್ಕೊಂಡಿದ್ದ ತಕ್ಷಣ ಯಾವಾಗ ಗೊತ್ತಾ, ಬೆಳಗ್ಗೆ ನಾನು ಮೂರುವರೆ ನಾಲ್ಕು ಗಂಟೆಲಿ ರಾಯರಿಗೆ ಅಲಂಕಾರ ಮಾಡಿದಾಗ ಇಟ್ಟಂತಹ ಹೂವು ಇನ್ನೊಂದು ದೀಪದ ಹತ್ರ ಕೇಳ್ಕೊಂಡ ತಕ್ಷಣಕ್ಕೆ ಆ ಹೂವು ಕೂಡ ನನಗೆ ಆಶೀರ್ವಾದವಾಗಿ ರಾಯರಿಂದ ಸಿಕ್ತು. ಅದಾದಮೇಲೆ ಮತ್ತೆ ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿ ನಾನು ರಾಯರ ಮುಂದೆ ಕುತ್ಕೊಂಡು, ಏನಪ್ಪ ನಾನು ಮಾಡಿದ ಪೂಜೆ ಇಷ್ಟ ಆಯಿತಾ, ನಾನು ಏನಾದರೂ ತಪ್ಪು ಮಾಡಿದ್ರೆ ಕ್ಷಮಿಸ್ತೀರಾ, ಹೇಗಾದರೂ ನನಗೆ ನಂಗೆ ಸೂಚನೆ ಕೊಡ್ತೀರಾ ನೀವು ಅಂತ ಕೇಳ್ಕೊಳ್ತಿದ್ದೆ. ಮತ್ತೆ ದೀಪದ ಹತ್ರ ಇರೋ ಹೂವು ಮೂವ್ ಆಯಿತು, ಬಟ್ ಆ ತಕ್ಷಣಕ್ಕೆ ಆ ಹೂವು ನನಗೆ ಆಶೀರ್ವಾದವಾಗಿ ಸಿಗಲಿಲ್ಲ. ಅದಾದಮೇಲೆ ಮತ್ತೆ ಕೇಳಿದೆ, ಹೇಗಾದರೂ ಸರಿ ನಂಗೆ ಸೂಚನೆ ಕೊಡ್ತೀರಾ ಅಂತ. ನೋಡಿದ್ರೆ ಕೋತಿಗಳು ಕಾಮನ್ ಆಗಿದೆ ಈಗ ನಮ್ಮ ಮನೆ ಹತ್ರ ಬರೋದು, ಬಟ್ ಒಳಗಡೆನೆ ಬಂದ್ಬಿಡ್ತು ಒಂದು ಕೋತಿ. ನಮ್ಮ ಮನೆಯವ್ರು ಓಡಿಸ್ತಿದ್ರು, ಬೇಡ ಆ ರೀತಿ ಓಡಿಸ್ಬಾರ್ದು, ಇವತ್ತು ಮನೇಲಿ ಪೂಜೆ ಮಾಡಿದ್ದೀವಿ ಅಂತ ಹೇಳಿ ಅದನ್ನು ನಿಂತ್ಕೊ ನಾನು ಏನಾದರೂ ತಂದ್ಕೊಡ್ತೀನಿ ಅಂತ ಹೇಳಿಬಿಟ್ಟು ರಾಯರ ಮುಂದೆ ಇಟ್ಟಿದ್ದಂತಹ ಬಾಳೆಹಣ್ಣ ತೊಗೊಂಡೋಗಿ ಕೊಟ್ಟೆ. ಒಂಥರ ಚೆನ್ನಾಗಿತ್ತು. ಅಲ್ಲಿ ಕೊಟ್ಟು ಬಂದಮೇಲೆ ಶ್ರೀಕೃಷ್ಣ ಪರಮಾತ್ಮನಿಗೆ ಈ ಮುಡಿಸಿದಂತಹ ಒಂದು ಹೂವು ಆಶೀರ್ವಾದವಾಗಿ ಸಿಕ್ತು, ಮತ್ತು ದೀಪದ ಹತ್ರ ಇದ್ದಿದ್ದ ಹೂವು ಕೂಡ ಆಶೀರ್ವಾದವಾಗಿ ಸಿಕ್ತು. ಇನ್ನೊಬ್ರು ಕಮೆಂಟಲ್ಲಿ ಹೇಳಿದ್ರು ಗುರುಸ್ತೋತ್ರನ ಹೆಣ್ಮಕ್ಳು ಹೇಳ್ಬಾರ್ದಾ ಅಂತ. ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನೀವೇನು ಮಾಡ್ತೀರಾ ಮಾಡಲ್ವೋ ಮನೇಲಿ ಪರವಾಗಿಲ್ಲ, ರಾಯರಿಗೆ ರಾಯರ ಫೋಟೋ ಇಟ್ಟು ಗುರುಸ್ತೋತ್ರನ ಫಸ್ಟ್ ಟೈಮೇ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ, ತುಂಬ ಕಷ್ಟ ಇದೆ, ಅದನ್ನು ಕಲಿಬೇಕು. ಫೋನಲ್ಲಿ ಗುರುಸ್ತೋತ್ರನ ಹಾಕಿ ಕೇಳಿಸ್ಕೊಂಡ್ರೆ ಸಾಕು, ನಿಮಗೆ ರಾಯರ ಅನುಗ್ರಹ ಬೇಗ ಆಗ್ಬಿಡುತ್ತೆ. ಯಾರು ಬೇಕಾದರೂ ಗುರುಸ್ತೋತ್ರನ ಹೇಳ್ಬೋದು. ನಾನು ಪ್ರತಿನಿತ್ಯ ಮೂರು ಬಾರಿ ಹೇಳ್ತೀನಿ. ಇವತ್ತು ಅಭಿಷೇಕದ ಸಮಯದಲ್ಲೂ ಕೂಡ ಗುರುಸ್ತೋತ್ರನ ನಾನು ರಾಯರಿಗೆ ಹೇಳಿದೆ, ಅದಾದ್ಮೇಲೆ ಕೂಡ ಹೇಳಿದೆ. ನಿಮ್ಮೆಲ್ಲ ಕಷ್ಟಗಳು ದೂರ ಆಗಬೇಕು ಅಂದರೆ ಗುರುಸ್ತೋತ್ರನ ನಿಮ್ಮ ಮನೆಗಳಲ್ಲಿ ಹಾಕಿ ಕೇಳಿಸ್ಕೊಂಡ್ರೆ ತುಂಬ ಬೇಗ ನಿಮ್ಮ ಕಷ್ಟಗಳು ದೂರ ಮಾಡ್ತಾರೆ ರಾಯರು. ಏನಾದರೂ ಒಂದು ದಾರಿನ ತೋರಿಸ್ತಾ ನಿಮ್ಮನ್ನ ಮುಂದೆ ಕರ್ಕೊಂಡು ಹೋಗ್ತಾರೆ, ನಿಮ್ಮ ಕಷ್ಟಗಳನ್ನೆಲ್ಲ ಸರಿ ಮಾಡಿ. ಮತ್ತು ನೀವು ಕೇಳ್ಬೋದು ಎಲ್ಲಾದರೂ ರಾಯರ ಮಠಗಳಲ್ಲಿ ಹೋಗಿ, ಗುರುಸ್ತೋತ್ರಕ್ಕೆ ಅಪಾರವಾದ ಮಹಿಮೆ ಇದೆ. ಯಾರೆಲ್ಲ ಮನೆಗಳಲ್ಲಿ ರಾಯರನ್ನ ಪೂಜಿಸ್ತಿದ್ದೀರಾ, ಪ್ರತಿನಿತ್ಯ ಆಗಲಿ ಪ್ರತಿ ಗುರುವಾರ ಆಗಲಿ, ಅಂಥವರು ಮನೇಲಿ ನೀವೇನು ಮಾಡಿದ್ರು ಮಾಡದೇ ಇದ್ದರೂ ಪ್ರತಿ ಗುರುವಾರ ರಾಯರಿಗೆ ಈ ಗುರುಸ್ತೋತ್ರನ ಹಾಕಿ ನೀವು ಅವ್ರ ಮುಂದೆ ಕೂತು ಕೇಳಿಸ್ಕೊಳ್ಳೋದ್ರಿಂದ ಒಂಥರ ಮ್ಯಾಜಿಕ್ ಅಂತ ಹೇಳ್ತಾರಲ್ಲ, ಆ ರೀತಿ ಪವಾಡಗಳು ಆಗೋದಕ್ಕೆ ನಿಮ್ಮ ಜೀವನದಲ್ಲಿ ಶುರು ಆಗುತ್ತೆ. ಎಂತೆಂಥ ಕಷ್ಟಗಳು ಕೂಡ ರಾಯರು ಯಾವುದಾದ್ರೂ ಒಂದು ದಾರಿಲಿ ನಿಮ್ಮನ್ನು ಕರ್ಕೊಂಡು ಹೋಗಿ ಆ ಕಷ್ಟಗಳನ್ನೆಲ್ಲ ದೂರ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ತಾರೆ. ಏನೋ ಒಂದು ರೀತಿ ಖುಷಿ ರಾಯರನ್ನ ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ. ಅದರಲ್ಲೂ ಈ ರೀತಿ ಎಲ್ಲ ಅಲಂಕಾರ ಮಾಡಿ ರಾಯರನ್ನ ನೋಡ್ತಿದ್ರೆ ಏನೂ ಬೇಡ, ಹಸು ಬೇಡ, ಊಟ ಬೇಡ, ನಿದ್ದೆ ಬೇಡ, ಏನಂದರೆ ಏನೂ ಬೇಡ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿರುತ್ತೆ ರಾಯರನ್ನ ಪೂಜಿಸಿದಾಗ ಆಗುವಂತಹ ಅನುಭವಗಳು.